ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಿನ್ನೆ ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಎಲ್ಲರೂ ಕಾಯ್ತಿರುವಂಥ ಆ ಕ್ಷಣ, ನಮ್ಮ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನಾ ಸಮಾರಂಭ ಜೊತೆಗೆ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿರುವಂಥ ರಾಮಲಲ್ಲನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಕೂಡ ತುಂಬಾ ಚೆನ್ನಾಗಿ ನೆರವೇರಿಸ್ಕೊಟ್ಟಿದ್ದಾರೆ ಮೋದಿಜಿಯವರು. ಸೊ ಇದೊಂಥರ ಎಷ್ಟೋ ವರ್ಷದ ತಪಸ್ಸಿಗೆ ಕೊನೆಗೂ ಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಆ ದಿನ ನಾವು ಹೇಗೆಲ್ಲ ಆ ದಿನವನ್ನು ಕಳೆದ್ವಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೇ ನೋಡಿದ್ರು ಆವತ್ತು ಬರೀ ರಾಮನ ಜಪ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಪ್ರತಿಯೊಂದು ಕಡೆ ರಾಮನೇ ಕಾಣಿಸ್ತಾ ಇದ್ದ, ಕೇಳಿಸ್ತಾ ಇದ್ದ ಅಂತ ಹೇಳ್ಬೋದು. ನಾವಂತೂ ಆ ದಿನ ನೋಡಬೇಕು, ಬೆಳಗ್ಗೆ ಎದ್ದಾಗಿಂದನೂ ಒಂಥರ ದಿನ ಎಂಡ್ ಆಗೋವರೆಗೂ ಒಂದು ರೀತಿಯಾದ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ಏನೋ ಒಂದು ಮದುವೆ ಸಮಾರಂಭ ಇದೆಯೋ ಅಥವಾ ಇನ್ನೇನೋ ಒಂದು ಫಂಕ್ಷನ್ ಇದೆಯೇನೋ ಅನ್ನೋ ರೀತಿಯಾದ ಸಂಭ್ರಮ ಪ್ರತಿಯೊಬ್ಬರ ಮನೆಯಲ್ಲೂ ಮನದಲ್ಲೂ ಕಾಣಿಸ್ತಾ ಇತ್ತು. ನಾವು ಕೂಡ ಆ ದಿನ ಬೇಗನೆ ಎದ್ವಿ. ಸೊ ರೆಗ್ಯುಲರ್ ಆಗಿ ಏಳೋಕ್ಕಿಂತ ಸ್ವಲ್ಪನೇ ಬೇಗನೆ ಎದ್ದು ಏನು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ರಂಗೋಲಿಗಳನ್ನು ಹಾಕಿ ಕಲರ್ ತುಂಬಿ, ನಂತರ ದೇವರ ಪೂಜೆಯನ್ನು ನಿತ್ಯ ಮಾಡ್ತಿರೋದಕ್ಕಿಂತ ಸ್ವಲ್ಪ ಜಾಸ್ತಿ ಹೊತ್ತು ಮಾಡಿ ರಾಮನನ್ನು ನೆನೆಸ್ಕೊಂಡು ಮಂತ್ರಾಕ್ಷತೆಗಳನ್ನು ತಗೊಂಡು ತುಂಬಾ ಒಂಥರ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸಲ್ಲಿ ಕಳೆದಂಥ ದಿವಸ. ಹಾಗೆ ಈ ಉದ್ಘಾಟನಾ ಕಾರ್ಯಕ್ರಮ ಎಲ್ಲ ಆದ ನಂತರ ಸಿಹಿ ಹಂಚ್ಕೊಳ್ಬೇಕು ಅಂಥೇಳಿ ಪಾನಕ ಮತ್ತು ಕೋಸಂಬರಿಯನ್ನು ಮಾಡಿಕೊಂಡು ತಿಂದಿದ್ದಾಯಿತು. ಅದಲ್ಲದೆ ನಾನು ಗಸಗಸೆ ಪಾಯಸವನ್ನು ಕೂಡ ಮಾಡಿದ್ದೆ. ಅದರ ರೆಸಿಪಿಯನ್ನು ಕೂಡ ನೆಕ್ಸ್ಟು ನಾನು ಶೇರ್ ಮಾಡ್ತೀನಿ. ಹಾಗೆ
ಇವತ್ತು ಎಲ್ರಿಗೂ ಹಾಲು ಕುಡ್ದಷ್ಟೇ ಸಂತೋಷ ಆಗ್ತದೆ ಅಲ್ವಾ, ಹಾಗಾಗಿ ನಾನಿಲ್ಲಿ ಪಾಯಸನೇ ಕುಡಿಯೋಣ ಅಂತ ಹೇಳಿ ಪಾಯಸಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮುಕ್ಕಾಲು ಟೇಬಲ್ ಚಮಚ ಆಗುವಷ್ಟು ಗಸಗಸೆಯನ್ನು ಈ ರೀತಿಯಾಗಿ ಘಮ್ ಅಂತ ಪರಿಮಳ ಬರೋ ತನಕ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪರಿಮಳ ಬಂದ ನಂತರ ಅದನ್ನು ಸೈಡಿಗೆ ತೆಗೆದಿಟ್ಕೊಂಡು ಒಂದು ಅರ್ಧ ಟೇಬಲ್ ಚಮಚ ಆಗುವಷ್ಟು ಅಕ್ಕಿಯನ್ನು ಇಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ಕೂಡ ಘಮ್ ಅಂತ ಪರಿಮಳ ಬರಬೇಕು, ಆ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದಾದಮೇಲೆ ತೆಂಗಿನ ತುರಿಯನ್ನು ನೀಟಾಗಿ ಒಂದು ಎರಡು ನಿಮಿಷ ಅಂದರೆ ಬಿಸಿ ಕಾವಲಿ ಮೇಲೆ ಹೀಗೆ ಇಟ್ಟು ತೆಗಿತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಈ ಗಸಗಸೆ ಪಾಯಸ ವಿದಿನ್ ಒಂದು ಇಪ್ಪತ್ತು ನಿಮಿಷದಲ್ಲಿ ಆರಾಮಾಗಿ ಮಾಡಬಹುದು. ತಿನ್ನೋದಕ್ಕೂ ಸಿಕ್ಕಾಪಟ್ಟೆ ಟೇಸ್ಟಿ ಮತ್ತು ಒಳ್ಳೆ ನಿದ್ರೆ ಸಹ ಬರುತ್ತೆ ಇದನ್ನು ಕುಡಿದು ಮಲ್ಕೊಳ್ಳೋದ್ರಿಂದ. ನೋಡಿ, ಇವಾಗ ನಾನು ತೆಂಗಿನಕಾಯಿ, ಗಸಗಸೆ ಮತ್ತು ಅಕ್ಕಿ ಮೂರನ್ನು ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಈ ರೀತಿಯಾಗಿ ರುಬ್ಕೊಂಡಿದ್ದಾಯಿತು ನೋಡಿ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತೀನಿ. ಹಾಗೆ ಒಂದು ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ಕನ್ಸಿಸ್ಟೆನ್ಸಿ ನೋಡ್ತಾ ನೋಡ್ತಾ ನಾನಿಲ್ಲಿ ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೀರು ನೀರಾಗೇ ಇರುತ್ತೆ ಇದೊಂದು ಗಸಗಸೆ ಪಾಯಸ ಆಗಿರೋದ್ರಿಂದ ತುಂಬ ತಿಕ್ಕಾಗೇನು ಬರೋದಿಲ್ಲ. ನೋಡಿ, ಈ ಥರ ಆಗಿದೆ. ಇವಾಗ ನಾನು ಇದನ್ನು ಗ್ಯಾಸ್ ಮೇಲಿಟ್ಟು ಕು ಒಂದು ಕುದಿ ಬರೋ ತನಕ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಕುದಿ ಹತ್ತುತ್ತಾ ಹೋಗುತ್ತೆ.
ನಾನು ಬೆಲ್ಲವನ್ನು ಬಳಸಿರೋ ಬದಲಾಗಿ ನೀವು ಸಕ್ಕರೆಯನ್ನು ಬಳಸ್ಬೋದು. ಹಾಗೆ ಇಲ್ಲಿ ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡೆ. ಗೋಡಂಬಿ ದ್ರಾಕ್ಷಿಯನ್ನು ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಹತ್ತಿದ ಮೇಲೆ ರುಚಿ ರುಚಿಯಾದ ಗಸಗಸೆ ಪಾಯಸ ಕುಡಿಯೋದಕ್ಕೆ ರೆಡಿ ಇರುತ್ತೆ. ಚೆನ್ನಾಗಿ ಕುದಿಬೇಕು ಇದು, ಒಳ್ಳೆ ಚೆನ್ನಾಗಿ. ಸ್ವಲ್ಪ ಅಕ್ಕಿ ಹಾಕಿರೋದ್ರಿಂದ ಒಂದು ಸ್ವಲ್ಪನೇ ಸ್ವಲ್ಪ ಮಂದ ಕೂಡ ಆಗತ್ತೆ, ಚೆನ್ನಾಗಾಗತ್ತೆ. ನೋಡಿ ಇವಾಗ ಇದು ರೆಡಿ ಇದೆ.
ಹಾಗೆ ಮಧ್ಯಾಹ್ನ ತನಕ ಇದಿಷ್ಟು ಒಂದು ರೀತಿಯಾದ ಸಂಭ್ರಮದಲ್ಲಿ ಕಳೆದ್ರೆ, ಸಂಜೆ ಮೇಲೆ ಏನಾಯಿತು ಅಂದರೆ ಪಕ್ಕದ ಮನೆಯವರು ನನ್ನ ಮಗಳಿಗೆ ಮತ್ತು ಅವರ ಮಗನಿಗೆ ರಾಮ ಮತ್ತು ಸೀತೆಯ ಡ್ರೆಸ್ಸನ್ನು ಹಾಕೋಣ ಅಂತ ಕೇಳಿದರು. ಸೊ ಎಲ್ರಿಗೂ ಖುಷಿ ಅಲ್ವಾ ಒಂಥರ ತಮ್ಮ ಮಕ್ಕಳನ್ನು ರಾಮ ಸೀತೆಯ ವೇಷದಲ್ಲಿ ನೋಡೋಕ್ಕೆ ಮತ್ತು ಅವರನ್ನು ಆ ರೀತಿಯಾಗಿ ಡ್ರೆಸ್ಅಪ್ ಮಾಡೋಕ್ಕೆ ಒಂಥರ ಇದೊಂಥರ ಏನು ಅಪರೂಪಕ್ಕೆ ಆಗುವಂಥ ಒಂದು ದಿನ ಆಗಿದ್ದರಿಂದ ಒಂದು ಮೆಮೊರಿ ಕೂಡ ಕ್ರಿಯೇಟ್ ಮಾಡ್ದಂಗೆ ಆಯಿತು. ಒಂದಷ್ಟು ಫೋಟೋಸ್ನೆಲ್ಲ ತೆಗಿಯೋಣ ಅಂತ ಹೇಳಿ ನಾನು ಕೂಡ ಓಕೆ ಅಂತ ಹೇಳಿದೆ. ಸೊ ಅದಾದಮೇಲೆ ನಾವು ನಮ್ಮ ಮಕ್ಕಳಿಗೆ ರಾಮ ಮತ್ತು ಸೀತೆಯ ವೇಷವನ್ನು ರೆಡಿ ಮಾಡಿದ್ವಿ. ಸೊ ನನ್ನ ಮಗಳಿಗೆ ನಾನು ಸೀತೆಯ ವೇಷವನ್ನು ರೆಡಿ ಮಾಡಿದ್ದೀನಿ, ಅದರ ಝಲಕ್ ಕೂಡ ನಿಮಗೆ ಕೊಡ್ತೀನಿ. ಬೇಕಾದಷ್ಟು ಸುಮಾರು ಕಡೆ ನಾವು ಬಟ್ಟೆಯನ್ನು ರೆಂಟಲ್ ಪರ್ಪಸ್ಗೆ ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಎಲ್ಲಿ ನೋಡಿದ್ರು ಸ್ಟಾಕು ಮುಗ್ದೋಗಿದೆ ಅಂತ, ಅಂದರೆ ಅಷ್ಟು ಜನ ಈಗಾಗಲೇ ಬುಕ್ಕಿಂಗ್ ಮಾಡಿ ತೊಗೊಂಡು ಹೋಗಿರ್ತಾರಲ್ವ. ನಾವು ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡಿದ್ದು, ಬಟ್ ಸ್ಟಿಲ್ ನಮಗಂತೂ ಫೈನಲಿ ಒಂದು ಕಡೆ ಸಿಕ್ತು. ಸೊ ಅದನ್ನೆಲ್ಲ ಐಟಮ್ಸ್ನೆಲ್ಲ ತಂದು ಮಗಳಿಗೆ ಕೂಡ ನಾನು ಮಗಳಿಗೆ ಅವಳಿಗೆ ಬಾ ಏನು ಅಂದರೆ ಕೆಲವೊಂದು ಹೆವಿ ಜ್ಯುವೆಲರಿ ಎಲ್ಲ ಇತ್ತು, ಅದನ್ನು ಹಾಕೊಳ್ಳೋಕ್ಕೆ ಎಲ್ಲ ಅಳ್ತಾಳೋ ಹಠ ಮಾಡ್ತಾಳೋ ಅಂತ ಅಂದ್ಕೊಂಡಿದ್ದೆ. ಬಟ್ ಲಕ್ಕಿಲಿ ಅವಳು ಕೂಡ ಚೆನ್ನಾಗೇ ನನಗೆ ಕೋಆಪ್ರೇಟ್ ಮಾಡಿದ್ಲು. ಡ್ರೆಸ್ ಕೂಡ ತುಂಬ ಹೊತ್ತು ಆಲ್ಮೋಸ್ಟ್ ಒಂದು ನಾಲ್ಕೈದು ಅವರ್ ಇಟ್ಕೊಂಡಿದ್ಲು. ಸೊ
ಇಲ್ಲಿ ಸೀತೆಯ ಪಾತ್ರಕ್ಕೆ ಕೊಟ್ಟಿರುವಂಥ ಜ್ಯುವೆಲ್ರಿಯನ್ನು ತೋರಿಸ್ತಾ ಇದ್ದೀನಿ. ಇದು ಜುಮ್ಕಿ ಮತ್ತು ಕೆನ್ನೆ ಸರ್ಪಳಿ ಅಂತ ಹೇಳ್ತೀವಿ ನಮ್ಮ ಕಡೆ ಅದು. ನೆಕ್ಸ್ಟು ಇದು ನೋಡಿ ಲಾಂಗ್ ನೆಕ್ಲೆಸ್ಸು. ಎಲ್ಲವನ್ನು ಎಷ್ಟು ನೀಟಾಗಿ ಸೆಟ್ ಮಾಡಿ ಕೊಟ್ಟಿದ್ದಾರೆ ಅಂದರೆ ಆಲ್ thanks to ನಮ್ಮ ಪಕ್ಕದ ಮನೆಯವರು. ಅವರೇ ಪಾಪ ನಮಗೆ ಕಾಸ್ಟ್ಯೂಮ್ ಎಲ್ಲ ತಂದು ಕೊಟ್ಟಿದ್ರು. ಹಾಗೆ ಶಾರ್ಟ್ ನೆಕ್ಲೆಸ್ಸು, ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ತೋಳು ಬಂದು ಎಲ್ಲವೂ ಕೂಡ ಎಷ್ಟು ಅಟ್ರಾಕ್ಟಿವ್ ಆಗಿದೆ ನೋಡಿ. ಹಾಗೆ ಇದು ಏನು ಹೇಳ್ತಾರೆ ಡಾಬು ಕೊಟ್ಟಿದ್ದಾರೆ. ನೆಕ್ಸ್ಟು ಇದು ಡ್ರೆಸ್ಸು. ಸೊ ಇದು ನೋಡಿ, ಇದು ಸೀರೆ ಉಟ್ಟ ಹಾಗೆ ಕಾಣಿಸುತ್ತೆ, ಬಟ್ ಪ್ಯಾಂಟ್ ರೀತಿಯಾಗಿ ಇದೆ. ಹಾಗಾಗಿ ಮಕ್ಳಿಗೆ ಹಾಕೋದಕ್ಕೆ ತುಂಬಾ ಈಸಿ. ಅದಲ್ಲದೆ ಇದಿಷ್ಟು ಮೆಟೀರಿಯಲ್ಸ್ ಇವೆ. ಇವೆಲ್ಲವನ್ನು ಈಗ ನಾನು ಮಗಳಿಗೆ ಒಂದೊಂದಾಗಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಗಳಿಗೆ ಮೊದಲನೇ ಕನ್ವಿನ್ಸ್ ಮಾಡಿ ಇಟ್ಟಿದ್ದೆ, ನಿನಗೆ ಹೀಗೆ ನಾನು ಸೀತೆಯ ಪಾತ್ರವನ್ನು ಹಾಕ್ತಾ ಇದ್ದೀನಿ, ನೀನು ಗಲಾಟೆ ಮಾಡಬಾರ್ದು, ಅಳಬಾರ್ದು ಅಂತೆಲ್ಲ ಹೇಳಿಟ್ಟಿದ್ದೆ. ಅದಕ್ಕೆ ಅವಳು ಕನ್ವಿನ್ಸ್ ಆಗಿದ್ಲು. ಸೊ ಇವಳಿಗೆ ಏನಾಯಿತು ಅಂದರೆ ಈ ಲಾಂಗ್ ನೆಕ್ಲೆಸು ಮತ್ತು ಈ ಶಾರ್ಟ್ ನೆಕ್ಲೆಸು ಇದೆಲ್ಲ ಒಂದು ಸ್ವಲ್ಪ ಚುಚ್ಚೋ ರೀತಿಯಾಗಿ ಇರುತ್ತೆ. ಜ್ಯುವೆಲ್ರಿ ಅಂದರೆ ಹಾಗೆ ಅಲ್ವಾ, ಒಂದೊಂದು ಕಡೆ ಒಂದು ಸ್ವಲ್ಪ ಚುಚ್ಚೋದೆಲ್ಲ ಇರುತ್ತೆ. ಮಕ್ಕಳಿಗೆ ಎಸ್ಪೆಷಲಿ ಆ ಚೂರಿದ್ರೂ ಅವರಿಗೆ ಜಾಸ್ತಿ ಇರಿಟೇಷನ್ ಅಂತ ಅನಿಸುತ್ತೆ. ಬಟ್ ಲಕ್ಕಿಲಿ ಈ ಸಲ ಮಗಳು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ಲು, ನನಗೂ ಖುಷಿ ಆಯಿತು. ಅವರು ಗೆಲುವಾಗಿದ್ರೆ ನಮಗೂ ಎಲ್ಲ ರೆಡಿ ಮಾಡೋದಕ್ಕೆ ಖುಷಿ ಇರುತ್ತೆ.
ಹಾಗೆ ಅವಳ ಫ್ರೆಂಡು ಗಾನವಿ, ಅವಳ ಅವಳು ಕೂಡ ಇದ್ದಿದ್ದರಿಂದ ಮಗಳಿಗೆ ಒಂದು ಸ್ವಲ್ಪನೇ ಖುಷಿನೂ ಇತ್ತು. ಅವಳ ಜೊತೆ ಏನೇನೋ ಮಾತಾಡ್ತಾ, ಹಾಗೆ ಗಾನವಿ ಕೂಡ ನನಗೆ ಅದು ಇದು ಐಟಮ್ಸನ್ನು ಕೊಡ್ತಾ ಹೆಲ್ಪ್ ಮಾಡ್ತಿದ್ದಾಳೆ ಪಾಪ. ಮಕ್ಕಳು ಇದ್ದರೆ ಎಷ್ಟೇ ನಾವು ದೊಡ್ಡವರು ಅವರನ್ನು ಚೆನ್ನಾಗಿ ಮಾತೆಲ್ಲ ಆಡಿಸಿದ್ರು ಕೂಡ ಮಕ್ಕಳು ಮಕ್ಕಳ ಜೊತೆ ಇರುವಾಗ ಅವ್ರು ಇರೋಷ್ಟು ಹ್ಯಾಪಿಯಾಗಿ ದೊಡ್ಡವ್ರ ಜೊತೆ ಇರೋದಿಲ್ಲ ಅಂತಲೇ ಅನಿಸುತ್ತೆ. ಅದೇನೋ ಒಂಥರ ಅವರಿಗೆ ವೈಬ್ ಮ್ಯಾಚ್ ಆಗತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ. ಸೊ ಕಿವಿದು ಜುಮ್ಕಿ ಹಾಕೋದು ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ನಾನು ಅವಳಿಗೆ ಡೈಲಿ ವೇರ್ಗೆ ರಿಂಗ್ ಹಾಕ್ತಾ ಇದ್ದೀನಿ, ಅದು ಸ್ವಲ್ಪ ತಿಕ್ಕಾಗಿತ್ತು ಜುಮ್ಕ. ಬಟ್ ಓಕೆ, ಅದನ್ನು ಹಾಕ್ಕೊಂಡಿದ್ದಾಯಿತು. ಇವಾಗ ಅನ್ನಿಸ್ತಿತ್ತು ಕೂದಲಿಗೆ ಉದ್ದ ಜಡೆ ಮಾಡಿದ್ರೆ ಚೆನ್ನಾಗಿತ್ತೇನೋ ಅಂತ. ಬಟ್ ಆಮೇಲೆ ಹೇಗೂ ಕಿರೀಟ ಮತ್ತು ಹಿಂದ್ಗಡೆ ಒಂದು ಏನು ದುಪ್ಪಟ್ಟ ರೀತಿಯಾಗಿ ಬರುತ್ತೆ, ಸಾಕು ಅಂತ ಅನ್ನಿಸ್ತು. ಸೊ ಇದು ಸ್ವಲ್ಪ ಹೊತ್ತು ನಾನು ಟೆರೆಸ್ ಮೇಲೆ ತೊಗೊಂಡು ಹೋಗಿ ಕರ್ಕೊಂಡು ಹೋಗಿ ಮಗಳದ್ದು ಫೋಟೋ ಶೂಟ್ ಮಾಡಿದ್ದೀನಿ. ಫೋಟೋಸ್ ನೆಕ್ಸ್ಟ್ ನೋಡ್ತೀರಾ.
ಸೊ ಅವರಿಗೆ ಇಬ್ಬರಿಗೂ ಆ ರೀತಿಯಾದ ಆ ರೀತಿಯಾಗಿ ರೆಡಿ ಮಾಡಿಬಿಟ್ಟು ನಾವು ಇಲ್ಲೇ ಒಂದು ಸ್ಕೂಲಿನ ಗ್ರೌಂಡಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಸೊ ಆ ಕಾರ್ಯಕ್ರಮಕ್ಕೂ ಕೂಡ ಕರ್ಕೊಂಡು ಹೋದ್ವಿ. ಅಲ್ಲಿ ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಪೇರೆಂಟ್ಸ್ ಬಂದಿದ್ರು. ಅವ್ರವ್ರ ಮಕ್ಕಳನ್ನ ರಾಮನಾಗಿಯೋ ಸೀತೆಯಾಗಿಯೋ ಡ್ರೆಸ್ ಮಾಡಿ, ಕೆಲವರಂತೂ ಹನುಮಾನ್ ರೀತಿಯಾಗಿ ಕೂಡ ಡ್ರೆಸ್ ಮಾಡಿದ್ರು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಒಂಥರ ಇಷ್ಟೊಂದು ಜನರು ಇದನ್ನೆಲ್ಲ ಮಾಡ್ತೀಯಾರಲ್ಲ ಅಂತ ಖುಷಿ ಆಯಿತು. ಸೊ ಒಂದು ರೀತಿ ಅದೇ ಹೇಳಿದ್ನಲ್ಲ, ಒಂದು ರೀತಿ ಪಾಸಿಟಿವ್ ವೈಬ್ಸ್, ಅಥವಾ ನನಗೆ ಆ ವರ್ಡ್ ಹೇಳಕ್ಕೆ ಬರ್ತಿಲ್ಲ ಏನಾಗ್ತಾ ಇತ್ತು ಅಂತ, ಅಷ್ಟು ಖುಷಿ ಇತ್ತು ಇಡೀ ದಿನ. ಹಾಗೆ ಮಕ್ಕಳನ್ನು ಕೂಡ ನಾವು ರೆಡಿ ಮಾಡಿಸಿ ನಂತರ ಕರ್ಕೊಂಡು ಹೋದ್ವಿ. ಅಲ್ಲಿ ಕೂಡ ಸ್ಟೇಜ್ ಮೇಲೆ ಒಂದು ಎರಡು ಮೂರು ನಿಮಿಷ ಜೈ ರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಅಂತ ಹೇಳಿ ಒಂದೆರಡು ಸೆಕೆಂಡ್ ಆಗುವಷ್ಟು ಸ್ಟೇಜ್ ಮೇಲೆ ಒಂದು ಪರ್ಫಾರ್ಮೆನ್ಸ್ ಥರ ಮಾಡಿಸಿ ಆಮೇಲೆ ಕೆಳಗಿಳಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇಡೀ ದಿನ ಒಂದು ರೀತಿಯಾದ ಪಾಸಿಟಿವ್ ವೈಬಲ್ಲೇ ಕಳೀತು. ಒಂಥರ ಖುಷಿ ಖುಷಿಯಾಗಿ ಇತ್ತು. ಸೊ ಒಂಥರ ಸಾರ್ಥಕ ಭಾವ ಅಂತ ಹೇಳ್ತೀನಿ. ಇದಾದಮೇಲೆ ಇದಿಷ್ಟು ನಮ್ಮ ಕಡೆಯ ಸೆಲೆಬ್ರೇಷನ್ ಆದರೆ, ಮತ್ತು ಊರಲ್ಲೂ ಕೂಡ ಅಂದರೆ ನನ್ನ ಅಮ್ಮನ ಮನೆ ಕಡೆ ಅಥವಾ ನನ್ನ ಹಸ್ಬೆಂಡ್ ಮನೆ ಕಡೆ ಇರ್ಬೋದು, ಅಲ್ಲೂ ಕೂಡ ಅಷ್ಟೇ ಆ ಊರಲ್ಲಿ ಇರ್ತಕ್ಕಂಥ ಒಂದು ಚಿಕ್ಕ ಚಿಕ್ಕ ದೇವಸ್ಥಾನಗಳಲ್ಲಿ ಕೂಡ ರಾಮನ ಒಂದು ಫೋಟೋವನ್ನು ಇಟ್ಬಿಟ್ಟು ಅಲ್ಲಿ ಕೂಡ ಒಳ್ಳೆ ರೀತಿಯಾಗಿ ಅಲಂಕಾರಗಳನ್ನು ಮಾಡಿ ಪೂಜೆಗಳನ್ನು ಮಾಡಿಬಿಟ್ಟು ನಂತರ ಪ್ರಸಾದವನ್ನು ಹಂಚಿಕೊಂಡು ಹೀಗೆ ಒಬ್ಬರಿಂದ ಒಬ್ಬರಿಗೆ ಸಾಕಷ್ಟು ಪಾಸಿಟಿವ್ ವೈಬ್ಸನ್ನು ಹಂಚ್ಕೊಂಡಿದ್ದಾರೆ. ಸೊ ಅದರ ಚಿಕ್ಕ ಝಲಕನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ವಲ್ಲಭ ರಾಮ ನಮೋ, ರುಕ್ಮಿಣಿ ವಲ್ಲಭ ಕೃಷ್ಣ ನಮೋ, ಜಾನಕಿ ವಲ್ಲಭ ರಾಮ ನಮೋ, ರುಕ್ಮಿಣಿ ವಲ್ಲಭ ಕೃಷ್ಣ ನಮೋ, ರಾಮ ನಮೋ ರಾಮ ನಮೋ ನಮೋ ಶ್ರೀ ಕೃಷ್ಣ ನಮೋ. ದೀನದಯಾಳು ರಾಮ ನಮೋ, ದೀನ ಸಂರಕ್ಷಕ ಕೃಷ್ಣ ನಮೋ. ದೀನದಯಾಳು ರಾಮ ನಮೋ, ದೀನ ಸಂರಕ್ಷಕ ಕೃಷ್ಣ ನಮೋ. ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀರಾಮ ನಮೋ. ರಾಮ ನಮೋ ಶ್ರೀರಾಮ ನಮೋ, ರಾಮ ನಮೋ ಸೀತಾರಾಮ ನಮೋ. ಕೃಷ್ಣ ನಮೋ ಶ್ರೀ ಕೃಷ್ಣ ನಮೋ, ಕೃಷ್ಣ ನಮೋ ರಾಧಾ ಕೃಷ್ಣ ನಮೋ. ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀ ಕೃಷ್ಣ ನಮೋ. ರಾಮ ನಮೋ ರಾಮ ನಮೋ ರಾಮ.
ಸೊ ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿತ್ತು ಈ ದಿನ ಕಳೀತು. ನನಗಂತೂ ತುಂಬಾ ಖುಷಿಯಾಗಿದೆ. ಸೊ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಹೇಳೋದು ಮಾತ್ರ ಖಂಡಿತ ಸುಳ್ಳಲ್ಲ. ಸೊ ಎಲ್ಲರ ಹೃದಯಕ್ಕೆ ರಾಮ ಸಿಗಲಿ, ರಾಮ ಪ್ರತಿಯೊಬ್ಬರಿಗೂ ಒಲಿಲಿ, ರಾಮ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಪುಟ್ಟ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಸರ್ವೇ ಜನ ಸುಖಿನೋ ಭವಂತು. ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.